ಗಮನಿಸ್ಬೋದು, ಇಲ್ಲಿ ಪುಣ್ಯ ಭೂಮಿ ಪ್ರಣವನ ಅಂತ ಇದೆ. ಕಾರಣ ಏನು ಈ ಹೆಸರು ಬರೋದಕ್ಕೆ? ಆ ಹೆಸರು ಬರೋದಕ್ಕೂ ಅದೇ ರೀತಿ ತೋಟನ ಸ ಅಂದ್ರೆ ಡೆವಲಪ್ ಮಾಡಿದ್ದಾರೆ, ಸಾರ್ಥಕತೆ ಅನ್ನೋದಕ್ಕೆ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಹಾಂ ಸರ್ ನಮಸ್ತೆ.
ನಮಗೆ
ಸರ್ ನಾನು ಡಿ ಎನ್ ದೊಡ್ಡಿ ಗ್ರಾಮ ಪಂಚಾಯತಿಯ ಮೆಂಬರು ನಾರಾಯಣಸ್ವಾಮಿ ಅಂತ. ಇಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಸ್ತಿ ಹತ್ರ ನಟೂರಳ್ಳಿ ಕ್ರಾಸಲ್ಲಿ ಜಮೀನು ತಗೊಂಡ್ವಿ. ಮತ್ತೆ ಜಮೀನು ತಗೊಂಡು ಮಾಮೂಲಿ ಬೆಳೆಗಳು ಬೆಳೆದ್ವಿ.
ಹಂಗೆ ಮಾತಾಡ್ಕೊಂತ ಹೋಗ್ತಾರೆ ಸರ್.
ಹಾಂ ಹೋಗೋಣ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ನಮ್ಮ ತೋಟ ಆರೋಗ್ಯಕರ ಊಟ ಅಂತಿದೆ, ಇಲ್ಲಿ ಹಾಕಿದ್ದೀವಿ.
ಹೌದು,
ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಜಮೀನು ತಗೊಂಡ್ವಿ ತಗೊಂಡ್ವಿ ಸ್ವಲ್ಪ ಡೆವಲಪ್ಮೆಂಟ್ಗಳು ಮಾಡಿ ಎಲ್ಲ ಮಾಡಿದ್ವಿ. ಮತ್ತೆ ಮಾಮೂಲಿ ಕಮರ್ಷಿಯಲ್ಗೆ ಹೋದ್ವಿ. ಕಮರ್ಷಿಯಲ್ ಅಂತಂದರೆ ಯಾವ ಥರ ಅಂತಂದರೆ ಈ ಕ್ಯಾರೆಟು, ಬೀಟ್ರೋಟು, ನೌಕೋಲು ಮತ್ತು ಎಲ್ಲ ತ ರೈತರು ಮಾಡ್ದಂಗೆ ನಾವು ಮಾಡ್ತಾಯಿದ್ವಿ.
ಎಲ್ಲರೂ ಮಾಡ್ತಾರಲ್ಲ.
ಮಾಡಿದ್ರೆ ಯಾವುದು ನಮಗೆ ಕೈಗೆ ಸಿಕ್ಕಿಲ್ಲ.
ಹಾಂ
ಪೂರ್ತಿ ವಿಷಕಾರಿ ನಾವು ಗೊಬ್ಬರಗಳೆಲ್ಲ ಹಾಕಿ ಮತ್ತು ಮದ್ದುಗಳೆಲ್ಲ ಹೊಡೆದು ಭೂಮಿನ ಹಾಳು ಮಾಡೋ ಮಟ್ಟಕ್ಕೆ ಕಾಣಿಸ್ತು.
ಹಾಂ ಹಾಂ
ಎರಡು ಸಾರಿ ನೋಡಿದೆ, ಮೂರು ಸಾರಿ ನೋಡಿದೆ, ಮೂರು ವರ್ಷ ನೋಡಿದೆ, ಆಗಿಲ್ಲ.
ಹಾಂ ಹಾಂ
ಆದರೆ ದಯವಿಟ್ಟು ನಾನು ನೋಡಿದೆ, ಭೂಮಿ ಎಲ್ಲ ಬರಡು ಭೂಮಿ ಆಗೋಗಿತ್ತು.
ಹಾಂ
ಏನೇ ಬೆಳೆ ಹಾಕ್ಲಿ ಕೈಗೆ ಸಿಗ್ತಾ ಇರಲ್ಲ.
ಹಾಂ
ಡೆವಲಪ್ಮೆಂಟ್ ಆಗೋ ಮೂಮೆಂಟಲ್ಲಿ ಫಸಲು ಕೈಗೆ ಬರೋಷ್ಟರೊಳಗಡೆ ಪೂರ್ತಿ ಎಲ್ಲಾನು ಹೋಗ್ಬಿಡ್ತಾ ಇತ್ತು, ಬರ್ತಾ ಇರಲ್ಲ.
ಹಾಂ ಹಾಂ
ಆಮೇಲೆ ಸರಿ ನಮ್ಮ ತಮ್ಮಯ್ಯ ಗುರುಗಳು ಅಂತೇಳಿ
ಹಾಂ ಹಾಂ ಹೌದು, ಹಾಂ natural farm teach.
natural Farm ಅವರು ತಮ್ಮಯ್ಯ ಗುರುಗಳು ಅಂತೇಳಿ ಅವರು ಮಾರ್ಗದರ್ಶನೆಯಲ್ಲಿ ಈ ಥರ ನೀವು ಮಾಡ್ರಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹಾಂ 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 ಹಾಂ
ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಈ ಥರ ನೀವು ಮಾಡಿ, ಒಳ್ಳೆ ಆರೋಗ್ಯನೂ ಇರುತ್ತೆ, ಮತ್ತು ಹತ್ತು ಜನಕ್ಕೆ ಮಾದರಿ ಆಗ್ತೀರಾ, ಮತ್ತು ನಿಮ್ಮ ನಿಮ್ಮಿಂದ ಹತ್ತು ಜನ ಬದುಕೋದಕ್ಕೂ ಅದೊಂದು ದಾರಿ ಆಗುತ್ತೆ, ಈ ಥರ ಮಾಡಿ ಅಂತೇಳಿ ಅವರ ಮಾರ್ಗದರ್ಶನಿಯಾಗಿ ನಾವು ಇವಾಗ ಈ ನ್ಯಾಚುರಲ್ ಫಾರ್ಮ್ ರೆಡಿ ಮಾಡ್ತಾ ಇದ್ದೀವಿ.
ಹಾಂ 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 ಸರ್ ಈಗ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್? ಈ ಕಡೆಯಿಂದ ಒಳಗಡೆ ಹೋಗೋಣ ಸರ್. ಇವಾಗ
ಹಾಂ ಹೋಗೋಣ ಸರ್, ಒಳಗಡೆ ಹೋಗೋಣ ಬನ್ನಿ ಸರ್. ಇದು ಒಳಗಡೆ.
ನೋಡಿ, ನಮ್ಮ ವೀಕ್ಷಕರು ನ್ಯಾಚುರಲ್ ಫಾರ್ಮ್ ಅಂದರೆ ಯಾವ ರೀತಿ ಇರುತ್ತೆ, ಅದರಿಂದ ಉಪಯೋಗ ಏನು ಅನ್ನೋದಕ್ಕೆ ಈಗ ಬೆಸ್ಟ್ ಎಕ್ಸಾಂಪಲ್ ನಮಗೆ ತೋರಿಸ್ಕೊಡ್ತಾರೆ. ಅಂದರೆ ಎಲ್ಲನೂ ಕಮರ್ಷಿಯಲ್ ದೃಷ್ಟಿಯಿಂದಲೇ ನೋಡ್ಬಾರ್ದು ಅಲ್ವಾ ಸರ್?
ಹೌದು ಸರ್, ಕಮರ್ಷಿಯಲ್ಲೇ ಅಂತಲ್ಲ ನೋಡಿ, ಏರು ಮಾಡೋ ಪದ್ಧತಿ ಅಂತ ಮಾಡಿದ್ದೀವಿ ನೋಡಿ.
ಹಾಂ ಹಾಂ
ನಮಗೆ ನಮಗೂ ಆಗುತ್ತೆ ಮತ್ತು ನಮ್ಮ ಸ್ನೇಹಿತರಿಗೂ ಕೊಡೋಕ್ಕಾಗುತ್ತೆ ನೋಡಿ.
ಹಾಂ ಹಾಂ
ಏನೂ ಹಾಕಿಲ್ಲ ಇದರಲ್ಲಿ ನೋಡಿ, ಎಲ್ಲ ತರಕಾರಿಗಳನ್ನು ಈ ಏರುಮಡಿ ಪದ್ಧತಿಯಲ್ಲಿ ನಾವು ಬೆಳ್ಕೊತಾ ಇದ್ದೀವಿ.
ಹಾಂ ಹಾಂ ಏನೇನಿದೆ ಸರ್ ಇದರಲ್ಲಿ?
ಮತ್ತು ಸರ್ ಇದರಲ್ಲಿ ಟೊಮೊಟೊ ಇದೆ, ಕೊತ್ತಂಬರಿ ಇದೆ, ಮುಲ್ಲಂಗಿ ಇದೆ, ಪಾಲಕ್ ಇದೆ, ದಂಟಿದೆ, ಕೋಸಿದೆ, ಹೀರೆಕಾಯಿ ಇದೆ, ಸೋರೆಕಾಯಿ ಇದೆ, ಪಳ್ಳಗಿಡ ಇದೆ, ಏನು ಸರ್ ಪುದೀನ ಇದೆ.
ಹಾಂ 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 ಸೋರೆಕಾಯಿ ಇದೆ. ಹಾಂ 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 ಸರ್
ಎಲ್ಲ ತರಕಾರಿಗಳನ್ನು ಈ ಏರುಮಡಿ ಪದ್ಧತಿಯಲ್ಲಿ ನಾವು ಬೆಳೀತಾ ಇದ್ದೀವಿ.
ಸರ್ ಇದಕ್ಕೆ ಕೆಮಿಕಲ್ ಗೊಬ್ಬರ ಅಥವಾ ಔಷಧಿ ಸ್ಪ್ರೇ ಮಾಡೋದು ಆ ರೀತಿ ಏನಾದರೂ ಸರ್?
ಇಲ್ಲ ಸರ್, ಏನೂ ಇಲ್ಲ ಇದರಲ್ಲಿ, ಏನೂ ಇಲ್ಲ.
ಹಾಂ
ನಾಟಿ ಗೊಬ್ಬರ ಹಾಕ್ತೀವಿ, ಮತ್ತು ಜೀವಾಮೃತ ಕೊಡ್ತೀವಿ, ಮತ್ತು
ಹಾಂ ಹಾಂ ಹಾಂ
ಈ ಗೋಕೃಪಾಮೃತ ಕೊಡ್ತೀವಿ.
ಹಾಂ ಹಾಂ
ಇಷ್ಟು ಬಿಟ್ಟರೆ ನಾವು ಇದುವರೆಗೂ ಎರಡು ವರ್ಷದ ಎರಡು ವರ್ಷದ ಈ ಕಡೆ ಒಂದು ಮೂಟೆ ಗೊಬ್ಬರ ಬಂದಿಲ್ಲ, ಒಂದು ಕೆಮಿಕಲ್ ಬಂದಿಲ್ಲ.
ಹಾಂ ಈ ಜಮೀನಲ್ಲಿ. ಹಾಂ
ಹಾ, ಈ ಎರಡು ವರ್ಷದ ಈಚೆ ನಮ್ಮ ಈ ಪುಣ್ಯಭೂಮಿ ತೋಟ ಒಳಗಡೆ ಇದುವರೆಗೂ ಯಾವುದೂ ಬಂದಿಲ್ಲ ಕೆಮಿಕಲ್ಲು.
ಹಾಂ ಹಾಂ
ನೋಡಿ ಮಾದರಿ, ನೀವಾಗ ಅದ್ರಲ್ಲಿ ಕೆಮಿಕಲ್ ಹಾಕಿದ್ರೆ ಮಾತ್ರ ಬೆಳೆ ಬೆಳಿತೀವಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತೀರಲ್ಲ.
ಹಾಂ
ಈಗ ಕೆಮಿಕಲ್ ಇಲ್ದೇನೆ ನಾವು ಈ ಪ್ರಾಡಕ್ಟ್ ಎಲ್ಲ ಬೆಳೀತಾ ಇದ್ದೀವಿ.
ಹಾಂ
ಬೇ ನೀವು ಏನು ಈಗ ಏನ್ ಬೇಕಾದ್ರೂ ತರಕಾರಿಗಳಿಗೆ ಔಷಧಿ ಇಲ್ದೇನೆ ನೋಡಿ ಸರ್, ಈಗ ಔಷಧಿ ಇಲ್ದೇನೆ ಬೆಳೆ ಬೆಳೀತಾ ಇಲ್ವಾ?
ಹಾಂ ಹೌದು, ಚೆನ್ನಾಗೇ ಇದೆ. ಹೌದು.
ಎಲ್ಲ ಔಷಧಿ ಇಲ್ದೇನೆ ಇದೆಯಲ್ಲ ನೋಡಿ.
ಹಾಂ
ಸೊರೆ ಗಿಡ ಬಂದಿದೆ, ಬೀರೆ ಗಿಡ ಬಂದಿದೆ ನೋಡಿ. ಆ ಇಲ್ಲಿ ಎಲೆಕೋಸು ಇದೆಯಲ್ಲ, ಬೇರೆ ಇದರಲ್ಲಿ ಎಲೆಕೋಸಲ್ಲಿ ಹುಳ ಒಂದು ನೋಡಿ ಸರ್, ಒಂದು ಹುಳ ಇಲ್ಲ.
ಹಾಂ
ಆ ತರ ನೋಡಿ ಇದೆ ನೋಡಿ.
ಸಾಮಾನ್ಯ ಮಾತ್ರ ಎಲ್ಲಕ್ಕೋಸ್ಕರ ಅಲ್ವಾ ಸರ್?
ಹೌದು, ಈಗ ಸರ್ ಸಾವಿರಾರು ರೂಪಾಯಿಗಳು ಸಾವಿರಾರು ರೂಪಾಯಿಗಳು ಕೊಡ್ಬೇಕು ಸರ್ ಒಂದು ಸಾರಿ ಸ್ಪ್ರೇ ಮಾಡ್ಬೇಕಾದ್ರೆ.
ಹಾಂ
ಏನು ಎಲೆಕೋಸ್ಗೆ ನೋಡಿ ಸರ್, ಈಗ ಎಲೆಕೋಸಲ್ಲಿ ಒಂದೇ ಒಂದು ಹುಳ ಇಲ್ಲ.
ಹೌದು. ಹಾಂ ನೋಡಿ, ನಮ್ಮ ವೀಕ್ಷಕರು ಬರೀ ಬಾಯಿ ಮಾತಲ್ಲಿ ದೂರ ತೋರ್ಸೋದಲ್ಲ, ಆ ಥರ ತೋರ್ಸೋಣ ಅಂತ ಬಂದಿದ್ದೀನಿ.
ಹ್ಮ್ ಈ ಹಾ ನೋಡಿ ಸರ್,
ಕೆಮಿಕಲ್ ಸ್ಪ್ರೇ ಮಾಡೋದ್ರಲ್ಲೂ ಇಷ್ಟು ಕ್ವಾಲಿಟಿ ಇರೋದಿಲ್ಲ ಅನ್ಕೊಂತೀನಿ ನೋಡಿ.
ಹಾ ನೋಡಿ ಸರ್,
ಚೆನ್ನಾಗೇ ಇದೆ. ಸೊರೆಕಾಯಿ ಇದೆ, ಮತ್ತು ಹೀರೆಕಾಯಿ ಇದೆ. ಹಾಂ ಸರ್, ಆಯಿತು. ಈ ತರಕಾರಿ ಬೆಳೆಗಳಾಯ್ತು ಸರ್. ನೆಕ್ಸ್ಟ್ ಇನ್ನೂ ಏನೇನು ಮಾಡಿದ್ದೀರಾ ಅಂತ ಹಾಗೆ ತೋರಿಸ್ಬೋದು ಸರ್.
ಹಾ ತೋರಿಸು ಬನ್ನಿ ಸರ್ ಹೋಗೋಣ
ಹಾಂ, ಇದು ಒಂದು ರೀತಿ ಈ ಬಯಲು ಸೀಮೆನಲ್ಲಿ ಮಲೆನಾಡು ಥರನೇ ಸೃಷ್ಟಿ ಮಾಡಿದರೆ ನಮ್ಮ ವೀಕ್ಷಕರು ಹಾಗೆ ಗಮನಿಸಿ ಯಾವ ರೀತಿ ಇರುತ್ತೆ ಅಂತ. ಸರ್, ಇದನ್ನ ಇಷ್ಟು ಮಾತ್ರ ಡೆವಲಪ್ ಮಾಡೋದಕ್ಕೆ ಎಷ್ಟು ವರ್ಷ ತಗೊಂಡಿದ್ದೀರಾ ಸರ್ ಇದನ್ನು ಜಮೀನು ತಗೊಂಡಿರೋದು
ಸರ್. ಈಗ ಒಂದು ವರ್ಷದಲ್ಲಿ ಒಂದು ವರ್ಷ ಎರಡು ತಿಂಗಳಾಗಿದೆ ಸರ್ ಈ ಡೆವಲಪ್ಮೆಂಟ್ ಅಲ್ಲಿ, ಈ ಡೆವಲಪ್ಮೆಂಟ್ ಅಲ್ಲಿ ಈಗ ನಾವಿಲ್ಲಿ ಹಣ್ಣಿನ ವನ ಮಾಡಿದ್ದೀವಿ ಸರ್.
ಈ ಡೆವಲಪ್ಮೆಂಟ್ಗೆ? ಹಾಂ ಹಾಂ ಆಮೇಲೆ ಸರ್ ಇಲ್ಲಿ ಹಸು ಕುರಿಗಳಿಗೆ.
ನೋಡಿ ಸರ್, ಕುರಿ ಮೇಕೆ ಇದೆ, ಹಸು ಇದೆ, ಎರಡು ನಾಟಿ ಹಸು ಇದೆ ಇಲ್ಲಿ.
ಹಾಂ ಹಾಂ ಹಾಂ
ಈ ನೋಡಿ ಸರ್, ಈ ಪ್ರಾಡಕ್ಟು ಕೊಯ್ತಾ ಇದ್ರೆ ಬರ್ತಾನೆ ಇರ್ತದೆ ಸರ್.
ಹಾಂ ಹಾಂ ಹಾಂ
ಇದು ಇದು ಹಸುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಇವಕ್ಕೆಲ್ಲಾನು ಹಾಲು ಜಾಸ್ತಿ ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಹಸುಗಳಿಗೆ ಆಗಲಿ ಕುರಿಗಳಿಗೆ ಆಗಲಿ ಡೆವಲಪ್ಮೆಂಟು ಆಗುತ್ತೆ.
ಹಾಂ ಸರಿ.
ಈ ಥರ ಹುಲ್ಲು
ಹಾಂ ಸರಿ.
ಇದು ಹೆಬ್ಬಾಳದಲ್ಲಿ ತಂದಿದ್ದು ಸರ್, ಇದು ಜಿ ಕೆ ವಿಕಲ್ಲಿ ತಂದಿದ್ದ ಪ್ರಾಡಕ್ಟು ನೋಡಿ ಸರ್.
ಜಿ ಕೆ ವಿ ಕೆಯಲ್ಲಿ
ಇದು ಹಣ್ಣಿನ ವನ
ಹಣ್ಣಿನ ವನ. ಇಲ್ಲಿ ಏನೇನಿದೆ ಸರ್ ಫ್ರೂಟ್ಸ್ ಗಿಡಗಳು ಯಾವ ಇದು?
ಸರ್. ಎಲ್ಲ ವೆರೈಟಿನೂ ಫ್ರೂಟ್ಸ್ ಇದೆ.
ಹಾಂ
ನಿಂಬೆ ಇದೆ, ಬಟರ್ ಫ್ರೂಟ್ ಇದೆ, ದಾಳಿಂಬೆ ಇದೆ, ಚೆರಿ ಇದೆ, ಆಪಲ್ ಇದೆ, ಹಳಸು ಇದೆ, ಸ್ಟಾರ್ ಫ್ರೂಟ್ಸ್ ಇದೆ, ಹಾಂ ಸ್ಟಾರ್ ಫ್ರೂಟ್ಸ್ ಇದೆ, ಬಟರ್ ಫ್ರೂಟು ಎಲ್ಲ ನೋಡಿ ಸರ್.
ಹಾಂ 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 ಸ್ಟಾರ್ ಫ್ರೂಟು ಇದೆ. ಹಾಂ ಹಾಂ
ಇದು ಎಳಚಿ
ಹಾಂ ಹಾಂ ಎಳಚೆ ಮೊದಲು ಮುಂಚೆ ಕಾಡುಗಳೆಲ್ಲ ಅಲ್ಲಿ ಇಲ್ಲಿ ಇರ್ತಾ ಇತ್ತು.
ಕಾಡಲ್ಲಿ ಇರ್ತಾ ಇತ್ತು, ಇದನ್ನ ನಾವು ನಾಡಿಗೆ ತಂದ್ಬಿಟ್ಟಿದ್ದೀವಿ ಸರ್ ಇದನ್ನ.
ಹಾಂ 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 ಇದೆಲ್ಲ ಫಸ್ಲು ಬರೋದಕ್ಕೆ ಸರ್ ನಿಮ್ಗೆ ಇನ್ನೊಂದು ಇಯರಲ್ಲಿ ಬರುತ್ತಲ್ವ ಎಲ್ಲ?
ಹಾ ಸರ್, ಈಗ ಮೊನ್ನೆ ಬಿಟ್ಟಿತ್ತು, ನಾವೇನ್ ಮಾಡಿದ್ವಿ ಗೊತ್ತಾ ಸರ್, ಈಗ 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 ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲೇ ಕಾಯಿ ಬಿಡಕ್ಕೆ ಬಿಟ್ಟು ಅಂತಂದ್ರೆ ಗಿಡ ಡೆವಲಪ್ಮೆಂಟ್ ಆಗಲ್ಲ ಅಂತೇಳಿ ನಾವೆಲ್ಲ ಕಾಯಿ ಪಿಂದೆ ಹೂವೆಲ್ಲ ಕಿತ್ತಾಕ್ತಾ ಇದೀವಿ ಸರ್.
ಹಾಂ ಹಾಂ ಹಾಂ
ಈಗ ಇನ್ನು ಒಂದು ಒಂದ್ ವರ್ಷ ಎರಡು ವರ್ಷ ಕಾಯೆಲ್ಲ ಕಿತ್ತು ನೋಡಿ ಸರ್.
ಹಾಂ ಹಾಂ ಸರ್. ಹಾಂ
ಇದು ಇದು ಕಿತ್ತಳೆ, ಆರೆಂಜ್ ಆರೆಂಜ್ ಇದು ಆರೆಂಜು
ಹಾಂ ಹಾಂ ಆರೆಂಜ್. ಹಾಂ ಇದು ಸರ್ ಈ ಮ- ಮಧ್ಯದಲ್ಲಿ ಬೆಳೆಸ್ತಾ ಉದ್ದೇಶ ಸರ್?
ಸರ್ ಈಗ ಇದೇನಿದೆ ಅಂತಂದ್ರೆ ಇದು ಗ್ರೀನ್ ಸಿಡಿಯ.
ಹಾಂ
ನಮ್ಮ ಕಡೆ ಈ ಇಲ್ಲಿ ಗೊಬ್ಬರ ಗಿಡ ಅಂತ ಇದ್ವಿ ನಾವು, ನಮ್ಮ ಹಳ್ಳಿಗಳಲ್ಲಿ ಗೊಬ್ಬರ ಗಿಡ ಅಂತ ಇದ್ವಿ.
ಹೌದು. ಹಾಂ ಹಾಂ
ಇದಕ್ಕೆ ಇಂಗ್ಲೀಷಲ್ಲಿ ಗ್ರೀನ್ ಸಿಡಿ ಅಂತ ಹೇಳ್ತಾರೆ.
ಹಾಂ
ಇದು ಸ್ವಲ್ಪ ಡೆವಲಪ್ಮೆಂಟ್ ಆಯ್ತು ಅಂತಂದ್ರೆ ನೋಡಿ ಸರ್, ಇದನ್ನು ಕಟ್ ಮಾಡಿ ಈ ತರ ಕಟ್ ಮಾಡಿ ನೋಡಿ ಗಿಡಗಳಿಗೆ ಆಗುತ್ತೆ ಸರ್.
ಹಾಂ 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 ಅಷ್ಟೇ, ಮ ಅದೇ ಮಲ್ಚಿಂಗ್ ಮಾಡೋದು ಅಷ್ಟೇ ಮೇಲೆ.
ಇದೇ ಗೊಬ್ಬರ. ಮ ಇದನ್ನು ಮಲ್ಚಿಂಗ್ ಮಾಡ್ತೀವಿ.
ಹಾಂ
ಮಲ್ಚಿಂಗ್ ಮಾಡಿದ ತಕ್ಷಣ ಅದೇ ಗೊಬ್ಬರ ಉತ್ಪತ್ತಿ ಆಗುತ್ತೆ.
ಹಾಂ ಓಕೆ ಸರ್.
ನಾವು ಈ ನಾಟಿ ಗೊಬ್ಬರ ಕೊಡ್ತೀವಲ್ಲ, ಅದ್ರ ಜೊತೆಗೆ ಇದು
ಇದೇನು ಗಿಡ ಸರ್ ಇದು?
ಸರ್. ಇದು ಇಂಗ್ಲೀಷಲ್ಲಿ ಏನಾಗ್ತಾರೆ ಸ್ವಲ್ಪ,
ಹಾಂ ಹಾಂ ಇರಲಿ, ಹಣ್ಣಿನ ಗಿಡಗಳಲ್ವಾ?
ಹಾಂ ಎಲ್ಲ ಸರ್ ಹಣ್ಣಿನ ಗಿಡನೇ ಸರ್.
ನೆಕ್ಸ್ಟ್ ಸರ್, ನೆಕ್ಸ್ಟ್ ಯಾವ್ದಾದ್ರು ಹೋಗೋಣ.
ನೋಡಿ ಸರ್, ಇದರಲ್ಲಿ ಅರಿಶಿನ ಇದೆ ನೋಡಿ ಸರ್.
ಹಾಂ, ಅರಿಶಿನ ಇದೆ. ಹಾಂ
ಇದು ಈ ಸೆಂಟ್ರಲ್ಲಿ, ಈ ಹಣ್ಣಿನ ವನ ಗಿಡದ ಸೆಂಟ್ರಲ್ಲಿ ಈ ವೇಸ್ಟ್ ಜಾಗ ಇದೆಯಲ್ಲ ಇಲ್ಲಿ ಸೆಂಟ್ರಲ್ಲಿ, ಅದರಲ್ಲಿ ಆ ಗ್ಯಾಪ್ ಅಲ್ಲಿ ನೋಡಿ ಈರುಳ್ಳಿ ಇದೆ, ಜೋಳ ಇದೆ ನೋಡಿ ಸರ್.
ಹಾಂ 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 ಗ್ಯಾಪ್. ಹಾಂ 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 ಅರಿಶಿನ ಇದೆ.
ಈ ಕಡೆ ಅರಿಶಿನ ಇದೆ, ಅರಿಶಿನ ಇದೆ.
ಹಾಂ ಹಾಂ
ಮತ್ತೆ ಈ ಕಡೆ ಗೆಣಸು ಇದೆ ನೋಡಿ ಸರ್. ಈ ಕಡೆ ಹಾ ನೋಡಿ ಇಲ್ಲಿ ಗೆಣಸು ಇದೆ.
ಗೆಣಸು ಇದೆ, ನಾರ್ಮಲ್ ಸಿಹಿ ಗೆಣಸು.
ಹಾ ಸಿಹಿ ಗೆಣಸು ಇದು, ಈ ಸಿಹಿ ಗೆಣಸು ಹಾಕೊಂಡಿದ್ದೀವಿ.
ಹಾಂ ಹಾಂ
ಮತ್ತೆ ಇಲ್ಲಿ ನೋಡಿ ಇಲ್ಲಿ ಮೆಣಸು, ಮೆಣಸುಕಾಯಿ, ಹಾ ಚಿಲ್ಲಿ ಇದೆ ನೋಡಿ, ಚಿಲ್ಲಿ ನೋಡಿ ಈ ಲೈನ್ ಚಿಲ್ಲಿ ಇದೆ.
ಹಾಂ ಮೆಣಸು, ಚಿಲ್ಲಿ. ಹಾಂ ಹಾಂ ಹಾಂ
ಮತ್ತೆ ಇದರಲ್ಲಿ ಇದು ಚಿಲ್ಲಿನೇ.
ಹಾಂ
ನೆಕ್ಸ್ಟ್ ನೋಡಿ ಅವರೇ ಗಿಡ ಸರ್ ಇದು ನೋಡಿ.
ಇದು ಅವರೇ ಗಿಡ. ಹಾಂ
ಹಾ ಇದು ಅವರೇ ಗಿಡ ಮಾಡ್ಕೊಂಡಿದ್ದೀವಿ ಇಲ್ಲಿ.
ಸರ್, ಆಮೇಲೆ ಮಿ ಮಿಡ್ಲಲ್ಲಿ ನೀವು ಮರ್ತು ಬಿಟ್ರಿ, ಒಂದು ಲೈನ್ ಬಿಟ್ಟು ಒಂದು ಲೈನ್ ಈ ಕಡೆ.
ಹಾ
ಅದೇನು ಮರ ಸರ್ ಅದು?
ಯಾವ್ದು ಸರ್ ಅದು?
ಅದು ಮರ ಅಗಸೆ ಮರ ಇದೆ, ಇದೆ ನುಗ್ಗೆ ಇದೆ.
ಅಗಸೆ, ನುಗ್ಗೆ, ಹಾ ನುಗ್ಗೆ ಇದೆ, ಗ್ರೀನ್ ಸಿಟಿ ಇದೆ ಸರ್ ಸೆಂಟ್ರಲ್ಲಿ.
ಹಾಂ ಆ ಸೆಂಟ್ರಲ್ಲಿ ಅಗಸೆ ಮರ ಬೆಳೆಸೋ ಉದ್ದೇಶ ಸರ್?
ಹಾ ಈ ಸರ್ ಅಗಸೆ ಮರ, ಈಗ ಅಗಸೆ ಮರದಲ್ಲಿ ಮೆಣಸು ಹತ್ತಿಸ್ಬೋದು, ವೀಳ್ಯದೆಲೆನೂ ಹಚ್ಬೋದು ಅದು.
ಹಾಂ ಹಾಂ ಹೌದೌದು. ಹಾಂ ಹಾಂ
ಮತ್ತೆ ಇನ್ನೊಂದು ಎಲ್ಲದಕ್ಕಿಂತೂ ಕುರಿ ಮೇಕೆ ಮೇವು, ಇದನ್ನ ಮಾರಾಟ ಮಾಡ್ತಾರೆ ಸರ್.
ಹಾಂ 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 ಹೌದು.
ಒಂದು ಕಟ್ಟು ಬಂದು ಇಪ್ಪತ್ತೈದು ರೂಪಾಯಿ ಇದೆ ಸರ್ ಮಾರ್ಕೆಟಲ್ಲಿ ಅಗಸೆ ಸೊಪ್ಪು.
ಅಗಸೆ ಸೊಪ್ಪು. ಹಾಂ, ಹೆಲ್ತ್ ಬೆನಿಫಿಟ್ ಚೆನ್ನಾಗಿದೆ.
ಹಾ ಹೌದು ಸರ್, ಹೆಲ್ತ್ ಬೆನಿಫಿಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಗಸೆ ಸೊಪ್ಪು ಮಾರ್ತಾರೆ.
ಹಾಂ
ಆದ್ರೆ ನಾವು ಮಾರಾಟ ಮಾಡ್ತಾ ಇಲ್ಲ ಈಗ, ಬರೀ ಕುರಿ ಮೇಕೆಗೆ ಮಾತ್ರ.
ಹಾಂ ಹಾಂ ಹಾಂ
ನೋಡಿ ಸರ್, ಇದು ಬಟರ್ ಫ್ರೂಟು ನೋಡಿ ಸರ್, ಇದು ಬಟರ್ ಫ್ರೂಟು ಒಂದು ವರ್ಷ ಆಗಿದೆ ಅಷ್ಟೇ
ಹೌದು. ಹ್ಞೂ ಹಾಂ ಸರ್, ಇದರಲ್ಲಿ ಬಟರ್ ಫ್ರೂಟಲ್ಲಿ ಸುಮಾರು ವೆರೈಟಿಗಳು ಬಂದಿದೆಯಲ್ಲ, ಇದರಲ್ಲಿ ಯಾವ ಥರ ಇದಾವೆ?
ಸರ್. ಎರಡು ವೆರೈಟಿ ಇದೆ, ಎರಡು ವೆರೈಟಿ ಇದೆ.
ಹಾಂ
ಏನು ಹೇಳಿದ್ರೆ ಅದು ಹೆಸರು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ಸರ್ ನನಗೆ.
ಹಾಂ ಹಾಂ ಇರಲಿ ಸರ್, ಪರವಾಗಿಲ್ಲ.
ಹಾಂ ಹಾಂ ಎರಡು ವೆರೈಟಿ ಇದೆ ಈ ಬಟರ್ ಫ್ರೂಟಲ್ಲಿ, ಎರಡು ವೆರೈಟಿ ಇದೆ.
ಹಾಂ ಹಾಂ ಹಾಂ
ಹಳಸು ಅಲ್ಲಿ ಸಿದ್ದು ಹಳಸು ನೋಡಿ ಸರ್, ಬಾದಾಮಿ ಇದೆ.
ಹಾಂ ಬಾದಾಮಿನೂ ಇದೆ.
ಹಾಂ ಬಾದಾಮಿ ಇದೆ ಸರ್.
ಹಲಸಿನ ಗಿಡಗಳು ಎಷ್ಟು ನಾಟಿ ಮಾಡಿದ್ರಾ ಸರ್?
ಹಳಸಿನ ಗಿಡ ಒಂದು ನೂರ ಇಪ್ಪತ್ತು ನೂರ ಐವತ್ತು ಗಿಡ ಇದೆ ಸರ್ ಹಳಸಿನ ಗಿಡ.
ಹಾಂ ಹಾಂ
ಹಳಸಿನ ಗಿಡ
ಹಾಂ
ಸಿದ್ದು, ಶಂಕರ್ರು ಮತ್ತೆ ನಮ್ಮ ಲೋಕಲಲ್ಲಿ ಇರತಕ್ಕಂಥ ಗಿಡಗಳಿದೆ
ಹಾಂ ಸರ್, ಅಲ್ಲಿ ಕಾಣಿಸ್ತದಲ್ಲ ಅದು ವಿಚಿತ್ರವಾಗಿ ಎಲೆ ಏನದು ಅಂತ, ಯಾವ ಗಿಡ ಸರ್ ಅದು?
ಸರ್. ಇದು
ಹಾಂ ಈ ಕಡೆ ಎಲೆಗಳೇ ಡಿಫ್ರೆಂಟ್ ಆಗಿದೆಯಲ್ಲ ಸರ್, ಇದು ಹಣ್ಣಿನ ಗಿಡನಾ ಅಥವಾ ಇದು ಹಣ್ಣಿನ ಗಿಡನಾ?
ಹಣ್ಣಿನ ಗಿಡ ಸರ್, ಇದು ಹಣ್ಣಿನ ಗಿಡ.
ಹಾಂ
ಇಲ್ಲಿ ಹೆಸರು ಇಟ್ಟಿದ್ದೆ, ಎಲ್ಲ ಹೋಗ್ಬಿಟ್ಟಿದ್ದಂಗೈತೆ.
ಹಾಂ ಹಾಂ ಗಿಡ ನೋಡೋದಕ್ಕೇ ಡಿಫ್ರೆಂಟ್ ಆಗಿ.
ಹ್ಞೂ ಹೌದು ಸರ್, ಇದು ಇದು ಹಣ್ಣಿನ ಗಿಡನೇ ಸರ್.
ಹಾಂ,
ಇದು ಬಂದು ಸರ್ ಎರಡೂವರೆ ಸಾವಿರ ರೂಪಾಯಿ ಸರ್ ಒಂದು ಗಿಡ ಬಂದು ಒಂದು ಅಂದರೆ ಈ ಥರದ ಎರಡು ಗಿಡ ಇಟ್ಟಿದ್ದೀವಿ.
ಒಂದು ಗಿಡ. ಹಾಂ
ಇದ್ರ ಕಾಯಿ ಬಂದು ಅದ್ರ ಒಂದು ಬೀಜ ಬಂದು ಐನೂರು ರೂಪಾಯಿ ಆಗುತ್ತೆ ಸರ್ ಒಂದು ಇದು ಬೀ ಅದ್ರೊಳಗಡೆ ಇರೋ ಬೀಜ ಮಾತ್ರ, ಬೀಜ ಕೊಟ್ಟರೆ ಅವ್ರು ಮೊಳಕೆ ಹಾಕೋಣದಕ್ಕ.
ಹಾಂ, ಬೀಜ. ಹಾಂ ಹಾಂ ಹಾಂ, ಹಲಸು.
ಮತ್ತೆ ಹಳಸು ನೋಡಿ ಸರ್, ಇದು ಇದು ಶಂಕರ್ ಹಳಸು ಇದು.
ಹಾಂ ಹಾಂ, ಅಂದರೆ ನಿಮ್ಗೆ ಇದೆಲ್ಲ ಫಸ್ಲು ಕೊಟ್ಟಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ ಜ ತೋಟ.
ಹೌದು ಸರ್, ಹೌದು ಸರ್. ಈಗ ನಮಗೆ ಈಗ ಒಂದು ವರ್ಷ ಇದೆ, ಇದು ಒಂದು ವರ್ಷ ಎರಡು ತಿಂಗಳಾಗಿದೆ, ಒಂದು ವರ್ಷ ಎರಡು ತಿಂಗಳಾಗಿದೆ.
ಹಾಂ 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 ಹಾಂ,
ಇನ್ನು ಬರೋ ವರ್ಷ
ಆಲ್ಮೋಸ್ಟ್ ಎಲ್ಲ ಇಳುವರಿಗಳು ಸ್ಟಾರ್ಟ್ ಆಗ್ಬಿಡುತ್ತೆ.
ಇಳುವರಿಗಳು ಸ್ಟಾರ್ಟ್ ಆಗುತ್ತೆ, ಇಳುವರಿ ಸ್ಟಾರ್ಟ್ ಆಗುತ್ತೆ ಸರ್, ಆಗುತ್ತೆ.
ಹಾಂ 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 ಹಾಂ, ನುಗ್ಗೆ ಗಿಡ ಇದು.
ಆಮೇಲೆ ಸರ್ ನುಗ್ಗೆ ಗಿಡ ಈಗ ಮೊನ್ನೆ ಒಂದು ಮೊನ್ನೆ ಒಂದು ಫಸಲು ಬಂತು ಸರ್.
ಹಾಂ ಸರ್. ಹಾಂ ಹಾಂ
ಇದು ನುಗ್ಗೆ ಗಿಡ ಒಂದು ಫಸಲು ಬಂತು, ಎಂಟುನೂರು ಕೆ ಜಿ ಏನಾಯಿತು, ಸಿಂಪಲ್ ಆಗಿ ಬಿಟ್ಟಿದ್ದು ಎಂಟುನೂರು ಕೆ ಜಿ ಆಯಿತು.
ಹಾಂ ಹಾಂ, ಎರಡುನೂರು ಕೆ ಜಿ. ಹಾಂ
ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಒಂದು ಎಂಬತ್ತು ರೂಪಾಯಿ ಹಂಗೆ ಸಿಕ್ತು.
ಹಾಂ
ಬರ್ತಾ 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 ಈ ತಮಿಳ್ನಾಡು, ಆಂಧ್ರ ಈ ಕಾಯಿ ಬಂದ ಮೇಲೆ ಸ್ವಲ್ಪ ನಮ್ಮದು ಸ್ವಲ್ಪ ರೇಟ್ ಕಮ್ಮಿ ಆಯಿತು.
ಹಾಂ ಹ್ಞೂ ಹಾಂ ಹಾಂ
ನಾವು ಆವಾಗಲೂ ಆರ್ಗ್ಯಾನಿಕಲ್ಲಿ ಬೆಳೀತಾ ಇದ್ವಿ ಅಂತ ಹೇಳಿದ್ದಕ್ಕೆ ನಮ್ಮ ಪ್ರಾಡಕ್ಟ್ನ ಇಲ್ಲ ಸರ್ ನೀವು ಕಳಿಸಿ ಕಳಿಸಿ ಅಂತೇಳಿ ಮಾಲೂರ್ಗೆ ಹಾಕಿದ್ವಿ.
ಹಾಂ, ಹಾಂ, ಹೌದಾ? ಹಾಂ ಹಾಂ ಹಾಂ, ನ್ಯಾಚುರಲ್ ಫಾರ್ಮಿಂಗ್ಗೆ ವರ್ಕೌಟ್ ಮಾಡ್ಬೇಕು ಸರ್.
ಸ್ವಲ್ಪ ವರ್ಕೌಟ್ ಆಯಿತು. ಹ್ಞೂ
ಯಾಕೆಂದರೆ ಈಗ ಕೆಮಿಕಲ್ ಇದರಲ್ಲಿ ಬಳಸೋದಕ್ಕಿಂತ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಆರೋಗ್ಯದ ಕಡೆ ನಾವು ಬರ್ತಾ ಬರ್ತಾ ಹೋಗ್ತಾ ಇರಬೇಕು.
ಹೌದು ಸರ್, ಮಾಡ್ತಾ ಇದ್ದೀವಿ. ಹೌದು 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 ಸರ್.
ಯಾಕೆಂದರೆ ಈಗ ವಿಚಿತ್ರ ಕಾಯಿಲೆಗಳು ಬರ್ತಿದೆ.
ಈಗ ಶುಗರು, ಬಿ ಪಿ, ಕಿಡ್ನಿ ಫೇಲ್ಯೂರು ಇವೆಲ್ಲ ತುಂಬಾನೇ ಜಾಸ್ತಿ ಆಗ್ತದೆ ಸರ್.
ಹಾಂ ಹಾಂ, ಹೌದು.
ಆದರೆ ನಾವು ಮಾಡ್ಕೊಂತ ಇರೋದು ಆ ಕಾಯಿಲೆಗಳು ನಾವೇ ಸರ್ ತಗೊಂತಾ ಇರೋದು ಈಗ.
ಹಾಂ ಹಾಂ, ಇಲ್ಲಿ ಬೆಂಡೆಕಾಯಿನ ನಾಟಿ ಮಾಡಿರಲ್ಲ ಸರ್, ಹೊಸದಾಗಿ ಬೆಡ್ ಸರ್.
ಹೌದು ಸರ್, ಬೆಂಡೆ ಗಿಡ ಒತ್ತಿದ್ದೀವಿ, ಬೆಂಡೆ ಇದೆ, ಎಲ್ಲ ವೆರೈಟಿನೂ ಇದೆ ಸರ್ ಇಲ್ಲಿ.
ಹಾಂ ಹಾಂ ಹಾಂ
ಬೆಂಡೆ ಗಿಡ ಇದೆ, ನಾವು ಕುಂಬಳ ಗಿಡ, ಸೊರಗಿಡ ಎಲ್ಲ ಎನಿ ಒನ್. ಈ ನೋಡಿ ಈ ವೇಸ್ಟ್ ಜಾಗಲ್ಲಿ ಎಲ್ಲದನ್ನೂ ನಾವು ಇದು ಮಾಡ್ಕೊಂತ ಇರ್ತೀವಿ ಸರ್.
ಹಾಂ ಸರ್, ಇದು ಏನು ಗಿಡ ಅಂತ ಗೊತ್ತಾಗಲಿಲ್ಲ. ಬಟರ್ ಫ್ರೂಟಾ?
ಹಾಂ, ಬಟರ್ ಪುಟ್ಟೆ ಸರ್, ಅದು ಬಟರ್ ಬಟರ್ ಪುಟ್ಟೆ.
ಅದು ಡಿಫ್ರೆಂಟ್ ಆಗಿದೆ ಎಲೆಗಳು.
ಹೌದು ಸರ್.
ಹಾಂ
ಆಮೇಲೆ ನೋಡಿ ಸರ್, ಆಪಲ್ಲು, ಆಪಲ್ ಗಿಡ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಸರ್, ನಮ್ಮ ಕಡೆ ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಸರ್.
ಹಾಂ ಹಾಂ, ಆಪಲ್ ಗಿಡ. ಇದಕ್ಕೆ ಹಾಂ, ಒಂದು ವರ್ಷದ ಗಿಡನ ಸರ್ ಇದು?
ಒಂದು ವರ್ಷದ ಗಿಡ ಇದು ನೋಡಿ, ಆಪಲ್ ನೋಡಿ, ಆಪಲ್ ಗಿಡ.
ಹಾಂ, ನೆಕ್ಸ್ಟ್ ಇಯರ್ ಇಳುವರಿ ಬರ್ಬೋದಲ್ಲ ಸರ್ ಇದು?
ನೆಕ್ಸ್ಟ್ ನಾವು ನೆಕ್ಸ್ಟ್ ಇಯರ್ ಬರ್ತದೆ ಸರ್ ಇದು ಇಳುವರಿ ನೆಕ್ಸ್ಟ್ ಇಯರ್.
ಹಾಂ ಹಾಂ
ಹಾಂ ಹಾಂ ಹೌದು ಸರ್.
ಹಾಂ ಸರ್ ನೇ ಹಾಂ ಹಾಂ, ಇಳುವರಿ ಬರುತ್ತೆ.
ಇನ್ನು ಸ್ವಲ್ಪ ದೊಡ್ಡದಾಗ್ಬೇಕು ಗಿಡ, ಬರೋ ವರ್ಷ ಗ್ಯಾರಂಟಿ ಇಳುವರಿ ಬರುತ್ತೆ ಸರ್.
ಹಾಂ
ಪಪ್ಪಾಯಿ ಇದೆ, ಒಂದು ಇಪ್ಪತ್ತೈದು ಮೂವತ್ತು ಗಿಡ ಪಪ್ಪಾಯಿ ಇದೆ ನೋಡಿ ಸರ್.
ಹಾಂ ಹಾಂ ಹಾಂ
ವೆರೈಟಿ ಒಂದೂವರೆ ಎರಡು ಕೆ ಜಿ ಎರಡೂವರೆ ಕೆ ಜಿ ಬರುತ್ತೆ ಸರ್ ಒಂದು ಕಾಯಿ
ಹಾಂ. ಈಗ ಸಾಮಾನ್ಯವಾಗಿ ವೈರಸ್ ರೋಗ ಅದು ಇದು ಅಂತ ಹೇಳ್ತಾರೆ.
ಸರ್. ಈಗ ವೈರಸ್ ರೋಗ ಈಗ ನಿಮ್ಮ ಕಣ್ಮುಂದ್ಗಡೆ ನಾವಿದ್ದೀವಿ, ಪ್ರತ್ಯಕ್ಷದರ್ಶಿಗಳು ನೀವೇ.
ಹಾಂ ಹಾಂ ಹಾಂ
ಈಗ ನಮ್ಮದ್ರಲ್ಲಿ ವೈರಸ್ ಕಂಡಿರ್ತಕ್ಕಂಥ ಬಂದಿರತಕ್ಕಂಥ ಯಾವ್ದಾದ್ರು ನಿಮಗೊಂದು ಅನುಮಾನ ಬಂದಿರೋ ಗಿಡ ಯಾವ್ದಾನ ಇದೆ ಸರ್ ನಿಮಗಿಲ್ಲಿ?
ಹಾಂ, ಇಲ್ಲ ಇಲ್ಲ ಸರ್.
ನಿಮಗೆಲ್ಲ ಕಾಣಿಸ್ತಾ ಇದೆಯಾ? ಇದಕ್ಕೆ ಮದ್ದಿಲ್ಲ, ಒಂದು ಯಾವುದು ಡೆವಲಪ್ಮೆಂಟ್ಗೆ ಮದ್ದು ಹೊಡಿಯಂಗಿಲ್ಲ, ಏನೂ ಇಲ್ಲ.
ಹಾಂ ಹಾಂ ಹಾಂ, ಹೌದು.
ನ್ಯಾಚುರಲ್ ಆಗಿ ನ್ಯಾಚುರಲ್ ಫಾರ್ಮ್ ಮಾಡಿದ್ರೆ ನ್ಯಾಚುರಲ್ ಆಗೇ ಮಾಡ್ಬೇಕಲ್ಲ ನಾವು.
ಹಾಂ
ಅದೇ ರೀತಿ ಬೆಳವಣಿಗೆನೂ ಆಗ್ತಾ ಇದೆ ಸರ್, ನ್ಯಾಚುರಲ್ಲೇ ಆಗ್ತಾ ಇದೆ.
ಸರ್, ಈಗ ನ್ಯಾಚುರಲ್ ಫಾರ್ಮಿಂಗ್ಗೆ ಸರ್ ನಿಮ್ಮದೇ ಒಂದು ಸೆಂಟೆನ್ಸಲ್ಲಿ ಹೇಳ್ಬಿಡಿ ಸರ್, natural farming ಅಂದರೆ ಏನು ಅಂತ. ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಇರೋ ಗಿಡಗಳು ನ್ಯಾಚುರಲ್ ಆಗಿ ಬಿಟ್ಬಿಡೋದೇ natural farming ಅಲ್ವಾ ಸರ್?
ಹೌದು ಸರ್, ಹೌದು ಹೌದು. ಅಂದ್ರೆ ಸರ್ ಇನ್ನೊಂದು, ಈಗ ನ್ಯಾಚುರಲ್ ಕರೆಕ್ಟ್ ಒಪ್ಕೊಂತೀನಿ ಸರ್.
ಇಲ್ಲಿ ಹಾಂ ಹಾಂ ಹಾಂ, ಹೌದು ಸರ್, ನಾನು ಅದನ್ನೇ ಗಮನಿಸ್ತಾ ಇದ್ದೀನಿ ನೋಡಿ ಸರ್.
ಈಗ ನೋಡಿ ಸರ್, ಚೆರಿ ಇದು.
ಫ್ರೂಟ್ ಇದರಲ್ಲಿ ಮಾಮೂಲಿ ಚೆರಿ ಅಂದರೆ ನಾವು ಚೆರಿ ಫ್ರೂಟ್ ಬರುತ್ತಲ್ಲ ಅದು.
ಹಾ ಹಾ ಇದೆ ಸರ್, ಈ ಕೇಕ್ ಮೇಲೆ ಇಡ್ತಾರಲ್ಲ ಸರ್,
ಹಾಂ
ಕೇಕ್ ಮೇಲೆ ಕಟ್ ಮಾಡಿರಲ್ವಾ, ಅದೇ ಸರ್ ಅದು.
ಹಾಂ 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 ಡೇ ಸ್ವೀಟ್ ಇರುತ್ತಾ ಹುಳಿ ಇರುತ್ತಾ ಸರ್?
ಇಲ್ಲ ಸರ್, ಈಗ ಹುಳಿ ಇದೆ, ಅದನ್ನು ಪಾಕ ಹಾಕ್ತಾರೆ.
ಹಾಂ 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 ಆ ರೀತಿ.
ಆ ಪಾಕ ಹಾಕಿ ಅದನ್ನ ಕಟ್ ಮಾಡಿ ಇಡೋ ಸರ್ ಅದು.
ಹಾಂ, ತುಂಬ ಚ ಹತ್ರದಿಂದ ನೋಡ್ಬೋದು ಸರ್ ಅದು.
ಹಾಂ, ಹೋಗ್ಬೋದು ಸರ್, ನಂಗೆ ಹಂಗೆ ನಡಿ ಸರ್, ನಿಧಾನ ನಡೀರಿ.
ಅದೇ ಸ್ವಲ್ಪ ಜಂಪ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹಾಂ, ಸ್ವಲ್ಪ ಸರ್.
ತುಂಬ ಕಾಯಿ ಬಿಟ್ಟಿದೆ ಅಲ್ಲ ಸರ್?
ಹೌದು ಸರ್.
ಸರ್ ರೆಡ್ ಕಲರ್ ತಿನ್ನೋದು ಬ್ಲ್ಯಾಕ್ ಕಲರ್ ಆದ್ಮೇಲೆ ತಿನ್ನೋದು?
ಸರ್, ಬ್ಲ್ಯಾಕ್ ಕಲರ್ ಆದ್ಮೇಲೆ ತಿನ್ಬೇಕು, ತೆಗಿಬೇಕು. ಈಗ ಈಗ ತಿಂದರೆ ಹುಳಿ ಸರ್ ಅದು.
ಹ್ಞೂ ಹ್ಞೂ
ಈಗ ಹುಳಿ ಹುಳಿ ಜಾಸ್ತಿ ಇದೆ. ಇದನ್ನ ಪಾಕ ಸಕ್ಕರೆ ಪಾಕಲ್ಲಿ ಹಾಕಿ, ಇದನ್ನ ಸಕ್ಕರೆ ಪಾಕಲ್ಲಿ ಹಾಕಿ ಕೇಕ್ ಇದ್ಮೇಲೆ ಮಾಡ್ತಾರೆ ಸರ್ ಅದನ್ನ.
ಹ್ಞೂ ಹ್ಞೂ ಹುಳಿದು ಚೆನ್ನಾಗಿದೆ ಸರ್, ಒಂಥರ ಸ್ವೀಟ್ ಚೆನ್ನಾಗಿದೆ.
ಹೌದು. ಆಮೇಲೆ ಸರ್ ಈಗ ನೋಡಿ, ನಾವು ನ್ಯಾಚುರಲ್ ಫಾರ್ಮ್ ಮೊದಲು ತೆಂಗಿನ ಗಿಡದಲ್ಲಿ ಫಸಲು ಇಷ್ಟು ಬರ್ತಾ ಇಲ್ಲ ಸರ್ ನಮಗೆ, ಇಷ್ಟು ಫಸಲು ಬರ್ತಾ ಇಲ್ಲ.
ಹಾಂ ಹಾಂ ಹೌದಾ? ಹಾಂ ಹಾಂ
ಈಗ ನ್ಯಾಚುರಲ್ ಫಾರ್ಮ್ ಮಾಡಿ ನೋಡಿ, ಅದೇ ಗರಿನ ಅಲ್ಲೇ ಕಟ್ ಮಾಡಿ ಬುಡಕ್ಕೆ ಹಾಕೊಂಡು ತೇವಾಂಶನ ಅಲ್ಲಿ ಹಿಡಿದು ಅಲ್ಲೇ ಇಟ್ಕೊಳೋ ಥರ ಮಾಡಿ ಇಲ್ಲಿ ಗೊಬ್ಬರ ಕೊಟ್ಟು, ನಾಟಿ ಗೊಬ್ಬರನೇ ಸರ್, ಇಲ್ಲಿ ನೋಡಿ ಈ ಥರ ಮಾಡಿ
ಹಾಂ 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 ಇಲ್ಲಿ ಸಿಗ್ತಕ್ಕಂಥ ವೇಸ್ಟೇಜ್ನ ಅಲ್ಲೇ ಮಲ್ಚ್ ಮಾಡಿದ್ರ.
ಅಲ್ಲೇ ಅಲ್ಲೇ ವೇಸ್ಟೇಜ್ನ ಅಲ್ಲೇ ಹಾಕಿ ಮಾಡಿದ್ರೆ ನೋಡಿ ಸರ್ ಫಸ್ಲು ಈಗ ನೋಡಿ ಫಸ್ಲು ಅದು.
ಹಾಂ ಹಾಂ ಸರ್, ನಾನು ಆಲ್ಮೋಸ್ಟ್ ಸ್ಟಾರ್ಟಿಂಗಲ್ಲೇ ಗಮನಿಸ್ದೆ, ಎಲ್ಲ ಮರಗಳಲ್ಲೂ ಇಳುವರಿ ಚೆನ್ನಾಗೇ ಇದೆ.
ಹಾಂ
ಅಲ್ಲಿ ನುಸಿ ಪೀಡೆ ಅಂತಾರಲ್ಲ, ಆ ರೋಗ ಇಲ್ವಲ್ಲ ನಿಮ್ಮ ತೋಟದಲ್ಲಿ?
ಸರ್, ಇಲ್ಲ ಅದರಲ್ಲಿ ಅದು ಬಂದೇ ಇಲ್ಲ ನೋಡಿ ಸರ್. ಅಲ್ಲಿ ನೋಡಿ, ಅಲ್ಲಿ ನೋಡಿ ಎಷ್ಟು ಕ್ಲಾರಿಟಿನಾಗಿದೆಯೋ ನೋಡಿ ಸರ್.
ಹೌದಾ? ಹಾಂ.